ತೀರ್ಮಾನ ಮಾಡೋಣ ಸರ್. ನಾ ಬಡಾವಣೆಯಲ್ಲಿ ಒಂದು ಮೀಟಿಂಗ್ ಕರೆದು ತೀರ್ಮಾನ ಮಾಡೋಣ ಅಂತ ಎಲ್ಲರೂ ಅಂದ್ಕೊಂಡಿದ್ದಾರೆ. ಇವತ್ತು ಏನು ನಿಗದಿ ಆಗಿದೆ ಅದು ಇರಲಿ, ನಾವೇನು ಫರ್ದರ್ ಏನು ಎನ್ಹ್ಯಾನ್ಸ್ ಮಾಡೋಕ್ಕೆ ಹೋಗಲ್ಲ. ನೆಕ್ಸ್ಟ್ ಏನಿದ್ರು ಬಡಾವಣೆ ರಿಜಿಸ್ಟ್ರೇಷನ್ನು ನಿಮ್ಮನ್ನು ಒಂದು ಸಭೆ ಕರೆದ್ಬಿಟ್ಟೆ ಮಾಡೋಕ್ಕೆ ಶುರು ಮಾಡ್ತೀವಿ. ನೀವು ಅಲ್ಲಿ ಒಂದು ತೀರ್ಮಾನ ಮಾಡಿಬಿಟ್ಟೆ ಫೈನಲೈಸ್ ಮಾಡೋಣ. ಈ ಸಭೆಗೆ ಇಲ್ಲಿಗೆ ಮುಕ್ತಾಯ ಮಾಡೋಣ. Thank you. ಏನಾಗಿದೆ, ಪಾಪ ಎಂಬತ್ತು ಭಾಗ ತೊಂಬತ್ತು ಭಾಗ ದುಡ್ಡು ಕಟ್ಬಿಟ್ಟಿದ್ದಾರೆ. ಅವರು ಬಗ್ಗೆ ನಮಗೆ ತುಂಬ ಒಬ್ಬರು ಒಂದು ಇನ್ಸ್ಟಾಲ್ಮೆಂಟ್, ಎರಡು ಇನ್ಸ್ಟಾಲ್ಮೆಂಟ್ ಕಟ್ಟಿರೋರು ಇದ್ದಾರೆ, ಇಲ್ಲ ಅಂತಲ್ಲ. ಯಾರಿಗೂ ಪೇಯ್ನ್ ಆಗೋದು ಬೇಡ ಅಂತ ಒಂದು ನಿರ್ಧಾರ ಮಾಡಿ ಒಂದು ಫೈನಲೈಸೇಷನ್ ಮಾಡಿ ಈ ಇದರದ್ದು ಒಂದು ಒಂದು ಒಳ್ಳೆ ನಿರ್ಮಾಣನ ಫೈನಲೈಸ್ ಮಾಡ್ಬಿಡೋಣ ಒಂದು ಉದ್ದೇಶ ನಮ್ಮಲ್ಲಿದೆ. ಬಿಟ್ಟರೆ ಇದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಮಾಡೋಣ ಅನ್ಕೊಂಡು ಸುಮ್ಮನೆ ಮಾತಾಡ್ಕೊಂಡು ಹೋಗೋದು, ಪಾಪ ನಿಮಗೂ ಬೇಜಾರು ಮಾಡೋದು ನಮ್ಮ ಉದ್ದೇಶ ಅಲ್ಲಿರಲಿಲ್ಲ. ಈಗ ಇದನ್ನು ಸಾಕಷ್ಟು ಸರಿ ನಮ್ಮ ನಿರ್ದೇಶಕರು ಹಲವಾರು ಸಲ ಫೈನಲೈಸ್ ಮಾಡಿದ್ದಾರೆ. ನಾವು ತೀರ್ಮಾನ ತಗೋತೀವಿ. ನಾವು ನಿನ್ನೆಲ್ಲ ನಿಮ್ಗೆ ಯಾರಿಗೂ ತಿಳಿಸ್ದೆ ನಾವೇನು ಮಾಡೋಕ್ಕೆ ಹೋಗಲ್ಲ, ತೀರ್ಮಾನ ತಗೋತೀವಿ. ಇಲ್ಲಿ ಸಭೆಯ ಮುಕ್ತಾಯ ಮಾಡೋಣ ಅಂತ ಹೇಳಿ ನಮಸ್ಕಾರ. Thank you.
ಆರ್ನೂರಕ್ಕೆ ಅಂತ ಫಿಕ್ಸ್ ಮಾಡಿ ಸರ್, ದಯವಿಟ್ಟು. ಎಲ್ಲರೂ ಸುಸ್ತಾಗಿ ಹೋಗ್ತಾರೆ, ಎಲ್ಲರೂ ಹೋಗ್ತಾರೆ ಇದಕ್ಕೆ. ಸೊ ನಿಮಗೆ ದೊಡ್ಡ ವಿಷಯ ಏನಲ್ಲ ಇದು ಫಿಕ್ಸ್ ಮಾಡಲಿಕ್ಕೆ. ನಾನು ನಿಮ್ಮ ಕಷ್ಟ ಸುಖಗಳನ್ನ ನಾನು ದಿನ ನೋಡಿದ್ದೀನಿ. ಶಿವಪ್ರಸಾದ್ ಸರ್ ಹತ್ರ ಡೈಲಿ ಮಾತಾಡಿದ್ದೀನಿ ನಾನು. ಸೊ ಇದು ದೊಡ್ಡ ವಿಷಯ ಆಗೋದಿಲ್ಲ, ದಯವಿಟ್ಟು ಎಲ್ಲರೂ ಮನಸ್ಸು ಮಾಡಿ sir.
Thank you, thank you, thank you madam. Government ಇದ್ದಾರೆ, ಗೌರಪ್ಪರು ಇಲ್ಲೇ ಇದ್ದಾರೆ, ನಾನು ಕೂಡ ಇಲ್ಲೇ ಇದ್ದಾರೆ. ಇಲ್ಲಿ ತೀರ್ಮಾನ ಹೇಳ್ತೀನಿ. ಅದರಿಂದ ಎಲ್ಲ ಬಂದರಾಗಿರ್ಬೇಕು. ಅವರು ಲಾಸ್ ಆಗ್ತದೆ, ಈಗಾಗಲೇ ಮುನ್ನೂರು ರೂಪಾಯಿ ಅಂತ ಹೇಳ್ತಿದ್ದಾರೆ. ಆರುನೂರ ಇಪ್ಪತ್ತೈದು ರೂಪಾಯಿ ಅರ್ಜಿ ಮನೆಗಳು. ದಯವಿಟ್ಟು ಯಾರು ಅದು ನಿಮ್ಮ ನಿಮ್ಮ ತೀರ್ಮಾನ ಆರುನೂರ ಇಪ್ಪತ್ತೈದು.
ಆರು ತಿಂಗಳು ಬಿಡಿ, ಅಲ್ಲೇ ಫಂಕ್ಷನ್ ಮಾಡಿ, ಇಲ್ಲೇನು ಫಂಕ್ಷನ್ ಬೇಡ.